ಫ್ರೆಂಡ್ಶಿಪ್ಪಲ್ಲಿ ನೀನು ಒಂದೇ, ನಾನು ಒಂದೇ. ಇಲ್ಲಿ ಸಿನಿಮಾ ಹೀರೋಯಿಸಮ್ ಅನ್ನೋದಕ್ಕೋಸ್ಕರ ಹೀರೋನ್ ಮೇಲೆ ಎತ್ಬಿಟ್ಟು ಫ್ರೆಂಡ್ ಯಾವತ್ತು ಅಷ್ಟೇನ್ ಥರ ಇಟ್ಬಿಡ್ತಾರೆ.
ಅನೀಶ್ ಸರ್ ಬಹಳ ದೊಡ್ಡ ಜವಾಬ್ದಾರಿ, ಯಾಕೆಂದ್ರೆ ಇದು ಬರೀ ಕನ್ನಡ ಒಂದೇ ಲ್ಯಾಂಗ್ವೇಜ್ ಅಲ್ಲ, ಕನ್ನಡ ತೆಲುಗು ಎರಡು ಲ್ಯಾಂಗ್ವೇಜಲ್ಲೂ ಆಗ್ತಾ ಇರೋಂಥ ದೊಡ್ಡ ಸಿನಿಮಾ.
ಕ್ಯಾಸ್ಟಿಂಗ್ ಬಗ್ಗೆ ನಿಮಗೂ ಡೌಟ್ ಇತ್ತು. ಸಿನಿಮಾ ಆದ್ಮೇಲೆ ಅನಿ ಪರ್ಫೆಕ್ಟ್ ಕ್ಯಾಸ್ಟಿಂಗ್, ಪರ್ಫೆಕ್ಟ್ ಕ್ಯಾಸ್ಟಿಂಗ್ ಅಂತ ಇದ್ರಿ, because these people have performed it.
ಫಸ್ಟ್ನೇ ಫಸ್ಟ್ನೇ ಟೇಕಲ್ಲೇ ಹಿಡ್ದಾಕ್ಬಿಟ್ರು, ಲೇ ಲಿಪ್ ಸಿಂಕ್ ಮಾಡ್ತಿದ್ಯಾ ಕಣಲ್ಲೇ, ಡೈಲಾಗ್ ಹೇಳೋ ಕರೆಕ್ಟಾಗಿ ಅಂತ ಅಂದ್ಬಿಟ್ಟು. ರಾಜೀವ್ ಸರ್, ನಾನು ಅವ್ರನ್ನ ನೋಡಿದ ತಕ್ಷಣ ಟ್ರಿಬಲ್ ಆರ್ ಅಲ್ಲಿ ಅವ್ರ ಡೈಲಾಗು ఒక ಕಾಪಡು ಉಂಟಾಡು, ನಾನು ಅಯ್ಯೋ ಬರೋದು ಹಂಗೆ ಬಂದ್ಬಿಟ್ರು. ಅವ್ರ ಹಿಂದೆ ಒಂದು ಐದಾರು ಜನ ಹಿಂಗ್ ಹುಲಿ ಹುಲಿ ಬಂದಂಗೆ ಬಂದ್ಬಿಟ್ರು. ಹಿಂಗ್ ಬಂದ್ ಬೆಳಿಗ್ಗೆ ಹೆಂಗ್ ನಿಂತಿದ್ರು ಸೋಲ್ಜರ್ ತರ ಸಂಜೆವರೆಗೂ ಇದ್ರು. ಅವ್ರ ಎನರ್ಜಿನ ನಿಜವಾಗ್ಲೂ ಬ್ಯಾಲೆನ್ಸ್ ಹೆಂಗ್ ಮಾಡ್ತಿದ್ರು ಅಂತ ಗೊತ್ತಿಲ್ಲ ಸರ್.
ಓ ಏ
ಸೊ ರಾಜೀವ್ ಸರು ಹಾಗೇನೆ ನಿರ್ಮಾಪಕರು ಮಾತಾಡಿದ್ ನೀವೆಲ್ಲ ಕೇಳಿದ್ರೆ. ಈಗ ನನ್ನ ಜೊತೆಗೆ ಸೊ ನಾಯಕಿ ಜಾನ್ವಿಕಾ ಕಲ್ಕೇರಿ ಇದ್ದಾರೆ. ಆ್ಯಂಡ್ ತುಂಬ ಒಳ್ಳೆಯ ಪ್ರತಿಭೆ. ಸಿನಿಮಾ ನೋಡಿ ನಾನಂತೂ ಫಿದಾಗ್ಬಿಟ್ಟಿದ್ದೀನಿ. ನಮ್ಮ ನಾಟ್ಯರಂಗ, ನಾಟ್ಯರಂಗ ಹೆಸರೇ ತುಂಬ ಚೆನ್ನಾಗಿದೆ ನಾಟ್ಯ. ನನಗೆ ಅನೀಶ್ ಮೊದಲು ನಾಟ್ಯ ನಾಟ್ಯ ಅಂದರೆ ಯಾವುದೋ ಹುಡುಗಿ ಅಂತ ಅಂದ್ಕೊಂಡಿದ್ದೆ. ಸಿನಿಮಾ ನೋಡ್ಬೇಕಾರೆ ಏಯ್ ನಾಟ್ಯ ಫುಲ್ ಹೆಸರು ಗೊತ್ತಿರಲಿಲ್ಲ ನನಗೆ.
ನಾಟ್ಯರಂಗ ಸರ್.
ಹಾಂ, ಅಭಿನಂದನೆಗಳು. ನಮ್ಮ ಇಂಡಸ್ಟ್ರಿಗೆ ಒಂಥರ ಹೆಂಗೆ ಹೇಳೋದು, ಈ ಚಿಕ್ಕಣ್ಣನ ಥರ, ಶಿವರಾಜ್ ಕೆ ಆರ್ ಪೇಟೆ ಥರ, ಅಥವಾ ನಮ್ಮ ಈ ಸಾಲಿಗೆ ಸೇರುವಂತಹ ನಟ ಆ್ಯಂಡ್ ಪೊಟೆನ್ಷಿಯಲ್ ಇರುವಂಥ ನಟ. ನಾನು ಬರೀ ಕಾಮಿಡಿ ಹೇಳ್ತಾ ಇಲ್ಲ, ತುಂಬ ಎಮೋಷ್ನಲ್ ಸೀನ್ಸಲ್ಲಿ ನಿಜವಾಗ್ಲೂ ಗುರು ಫ್ರೆಂಡ್ ಅನ್ನಿಸ್ಬಿಟ್ಟೆ ನೀನು, ಆ ಥರ ಫೀಲ್ ಆಗುತ್ತೆ. ಸೊ ಆ್ಯಂಡ್ ಜಾನ್ವಿಕನೂ ಅಷ್ಟೇ. ಅಂದರೆ ನೀವೆಲ್ಲ ಈ ಸಿನಿಮಾ ಆದಮೇಲೆ ನಿಮಗೆಲ್ಲ ಒಳ್ಳೆ ಓಪನಿಂಗ್ಸ್ ಅಂದರೆ ಆಫರ್ಸು ಬರುತ್ತೆ. ಆ್ಯಂಡ್ ಅಷ್ಟು ಚೆನ್ನಾಗಿದೆ ಕ್ಯಾರೆಕ್ಟ್ರ್, ತುಂಬ ಡಿಸೈನ್ ಆಗಿದೆ. ಆ್ಯಂಡ್ ನೀವು ಪರ್ಫಾರ್ಮ್ ಮಾಡಿದ್ದೀರಾ ಆ್ಯಂಡ್ ಪರ್ಫಾರ್ಮ್ ಮಾಡಿಸಿದ್ದಾರೆ. ಆ್ಯಂಡ್ ನಿಮ್ಮ ಇಬ್ಬರು ಕೆಮಿಸ್ಟ್ರಿ ಚೆನ್ನಾಗಿದೆ. ಅಂದರೆ ಅದು ಆ ಪಾಯಿಂಟ್ನ ಸಿನಿಮಾ ನೋಡಿದವ್ರಿಗೆ ಗೊತ್ತಾಗುತ್ತೆ. ಒಂದು ಹೇಟ್ ಆಗುತ್ತೆ, ಆಮೇಲೆ ಇನ್ನೊಂದು ಲವ್ ಆಗುತ್ತೆ. ಅಂದರೆ ಆಡಿಯನ್ಸ್ಗೆ ಹಂಗೆ ಆಗ್ಬಿಡುತ್ತೆ ಜಾನ್ವಿಕಾ ಬಂದಮೇಲೆ. ಸೊ ಕಂಗ್ರ್ಯಾಚುಲೇಷನ್ಸ್ ನಿಮ್ಮಿಬ್ಬರಿಗೂ. ಆ್ಯಂಡ್ ಅನೀಶಿಂದನೇ ಶುರು ಮಾಡಿಸ್ತೀನಿ, ಈ ಪ್ರತಿಭೆಗಳನ್ನ ಎಲ್ಲಿ ಹುಡುಕಿದ್ರಿ ಅಂತ.
ಸಿ, ನಾನು ನಾನು ಎಲ್ಲ interview I will not go behind success, I will only go behind talent. ನನಗೆ ಎಲ್ಲಿ ಇವರಲ್ಲಿ ತಗ್ಸ್ಕೊಂಬೋದು ಅನ್ಸಿದ್ರೆ, ನಾನು ಆ್ಯಕ್ಚುಲಿ ನಾಟ್ಯ ನನಗೆ ಹೆಂಗೆ ಪರಿಚಯ ಅಂದರೆ ನಮ್ಮ ಅಭಿಯಿಂದ.
ಹ್ಞೂ
ಅಭಿ ಅಭಿ ಜೊತೆಯಲ್ಲಿ ಗನಿ ಎಲ್ಲ ಮಾಡಿದರು. ಸೊ ಆ್ಯಕ್ಚುಲಿ ಅರವಿಂದ್ ಸ್ವಾಮಿಗೂ ನಾನು ಹೇಳಿದ್ದೆ, ಗೌರವ್ ಕ್ಯಾರೆಕ್ಟರ್ ಅನ್ಸುತ್ತೆ, ಗೌರವ್ ವಿಕ್ಕಿ ಕ್ಯಾರೆಕ್ಟ್ರಿಗೆ ನಾಟ್ಯನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತಲ್ವ ಅಭಿ ಅಂತ. ಅವಾಗ ಅವ್ರು ಬೇರೆ ಇದರಲ್ಲಿ ಶೂಟಿಂಗಲ್ಲಿ ಬ್ಯುಸಿ ಇದ್ದು ಸ್ಕೆಡ್ಯೂಲ್ ಮ್ಯಾಚ್ ಆಗಲಿಲ್ಲ, ಅದಾಯಿತು. ಸೊ ಅಲ್ಲಿಂದನೂ ನೀವು ಹೇಳ್ದಂಗೆ ನಾನು ನಾನು ನೋಡ್ದಾಗ ಕನೆಕ್ಟ್ ಅದಿಲ್ಲ, ಕರೆಕ್ಟ್ ಅನ್ಸುತ್ತಲ್ವಾ, ಕರೆಕ್ಟ್ ಅನ್ಸುತ್ತಲ್ಲ. ಇಲ್ಲಿ ಕ್ಯಾಸ್ಟ್ ಮಾಡಿದಾಗ ಅಷ್ಟೇ ಕೆಲವರೆಲ್ಲ ಬೇಡ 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 ಅಂತ, ಇಲ್ಲ ನಾನು ನೋಡ್ತಿರೋ ನಾಟ್ಯನೇ ಬೇರೆ ಇದೆಯಲ್ಲ, he has all capacity. ಇಲ್ಲ ಫ್ರೆಂಡ್ಸ್ ಗ್ಯಾಂಗಲ್ಲಿ ನಾಲ್ಕೈದು ಜನ ಇಟ್ಬಿಡೋಣ, ನನಗಿಲ್ಲ ಇಲ್ಲಿ ಒಬ್ಬನೇ ಸಾಕು, ಎಲ್ಲವೂ ಮಾಡ್ತಾನೆ, ಎಲ್ಲವೂ ಆಗುತ್ತೆ ಅನ್ನೋದು ತೀರಾ ಎದ್ದು ಕಾಣಿಸ್ತಾ ಇತ್ತು. ಅಂದ್ ಸಿನಿಮಾ ನೋಡೋದ್ಮೇಲೆ ಫಸ್ಟ್ ಬಂದು ಹೇಳಿದ್ದು ನಿಮ್ಮ ರಿವ್ಯೂ ನೆನಪಿದೆ, ನೀ ಯಾರು ನಾಟ್ಯ ಏನು ಮಾಡ್ಬಿಟ್ಟಿದ್ದಾನೆ, ಏನು ಫ್ರೆಂಡು, ಏನು ರೋಲು, ಕಾಡ್ತಾನೆ ಅಂತ ಹೇಳಿದಾಗ, see, that's what he can act, he can perform, ಎಲ್ಲವೂ ಇತ್ತು. ರೈಟ್ ಪಾತ್ರ ಬಂದಾಗ ಎಲ್ಲವೂ ಎಲಿವೇಟ್ ಆಗುತ್ತೆ ಅಂದಾಗ, ರೈಟ್ ಸೀನ್ಸ್ ಬಂದಾಗ ಎಸ್ಪೆಷಲಿ ಸುಮ್ಮನೆ ಫ್ರೆಂಡನ್ನು ತಗೊಂಬಂದ್ಬಿಟ್ಟು ಹೀರೋ ಏನೋ ಮಾತಾಡುವಾಗ ಹಿಂದೆ ಇಡೋದು ನನಗಿಷ್ಟ ಇಲ್ಲ. ಹಾಗಂತ ಪಾಪ ಅವ್ರಿಗೂ ವೇಸ್ಟು, ನನಗೂ ವೇಸ್ಟು. ಆ್ಯಸ್ ಅನ್ ಆರ್ಟಿಸ್ಟ್ ಆ ಹಿಂದೆ ನಿಂತ್ಕೊಂಡಿರೋಷ್ಟು ನೋವು ಇನ್ನೊಂದಿಲ್ಲ ಫ್ರೆಂಡ್. ಸೊ ನಾನು ಯಾರ ಕ್ಯಾರೆಕ್ಟರ್ನ ಸುಮ್ಮನೆ ಅಂತೂ ಇಡ್ಸಿಲ್ಲ. ಅವ್ರು ಯಾರಾದರೂ ಇದ್ದಾರೆ ಅಂದಾಗ ಅವ್ರಿಗೊಂದು ಚಿಕ್ಕ ಇಂಪಾರ್ಟೆನ್ಸ್, ಒಂದು ಚಿಕ್ಕ ಇದಿಟ್ಟಿದೆ. ಸುಮ್ಮನೆ ಕರೆದು ಪಾಪ ಹಿಂದೆ ನಿಲ್ಲಿಸ್ಬಿಟ್ಟು ನಾನೇನೋ ಮಾಡ್ತಿರೋವಾಗ ಅವ್ರು ಸುಮ್ಮನೆ ಚಪ್ಪಾಳೆ ಹೊಡ್ಕೊಂಡು ಎಸ್ ಇದು ಇವೆಲ್ಲ ಇಲ್ಲ ನನ್ನಲ್ಲಿ. ಅವ್ರ ಇನ್ವಾಲ್ವ್ಮೆಂಟು ಜಾಸ್ತಿ ಇರುತ್ತೆ ಸೀನಲ್ಲಿ. It will be equally given. ನಮ್ಮ ಫ್ರೆಂಡ್ಶಿಪ್ಪಲ್ಲಿ ಹಂಗೆ ಇರುತ್ತೆ. ಫ್ರೆಂಡ್ಶಿಪ್ಪಲ್ಲಿ ನೀನು ಒಂದೇ, ನಾನು ಒಂದೇ. ಇಲ್ಲಿ ಸಿನಿಮಾ ಹೀರೋಯಿಸಮ್ ಅನ್ನೋದಕ್ಕೋಸ್ಕರ ಹೀರೋನ್ ಮೇಲೆ ಎತ್ಬಿಟ್ಟು ಫ್ರೆಂಡ್ನ ಯಾವತ್ತೂ ಅಷ್ಟೇನ್ ಥರ ಇಟ್ಬಿಡ್ತಾರೆ. ಅದೆಲ್ಲವೂ ನಡೆದಿಲ್ಲ ಇಲ್ಲಿ.
ಆ್ಯಕ್ಚುಲಿ ಸಿನಿಮಾದಲ್ಲಿ ಅದಕ್ಕೇ ಇದು ಬ್ಯೂಟಿ, ಈ ಸಿನಿಮಾ ಬ್ಯೂಟಿ. ಇಲ್ಲಿ ಹೀರೋ ಹೀರೋಯಿನ್ನು ಆ ಬಿಲ್ಡಪ್ ಅದಲ್ಲ, ಎಲ್ಲವೂ ಪಾತ್ರಗಳೇ. ಆ ಪಾತ್ರಗಳಲ್ಲಿ ಒಂದು ಪ್ರಮುಖ ಪಾತ್ರಗಳ ಅಂತ ಕಾಣುತ್ತೆ ಹೊರತು ಆ ಇದಿಲ್ಲ. ಸೊ ಅದಕ್ಕೇ ಈ ಸಿನಿಮಾ ಬ್ಯೂಟಿಫುಲ್ ಅನ್ನಿಸ್ತಾ ಇರೋದು, ಈ ಸಿನಿಮಾ ತಗೊಳ್ತಾ ಇದೆ ಹತ್ರಕ್ಕೆ.
ಹೌದು, ಸೊ ಅದು ಪ್ಲಸ್ ಆಯಿತು ನಮಗೆ. ಎಲ್ಲರೂ ನೀವು ಹೇಳಿದಾಗ ಫಸ್ಟಲ್ಲಿ ಕ್ಯಾಸ್ಟಿಂಗ್ ಬಗ್ಗೆ ನಿಮಗೂ ಡೌಟ್ ಇತ್ತು. ಸಿನಿಮಾ ಆದಮೇಲೆ ಅನಿ ಪರ್ಫೆಕ್ಟ್ ಕ್ಯಾಸ್ಟಿಂಗ್, ಪರ್ಫೆಕ್ಟ್ ಕ್ಯಾಸ್ಟಿಂಗ್ ಅಂತ ಇದ್ರಿ. Because these people have performed it, these people have ನಿಮ್ಮನ್ನು ನಂಬಿಸಿದ್ದಾರೆ. ನಾಟ್ ನಾಟ್ಯ ಅನ್ನೋ ವರುಣ್ ಕ್ಯಾರೆಕ್ಟರ್ ನಂಬಿದ್ದೀರಾ. ಅವನು ತರಲೇನೂ ಮಾಡ್ತಾನೆ, ರಾಂಗ್ ಐಡಿಯಾಸು ಕೊಡ್ತಾನೆ, ಪ್ರಾಣನೂ ಕೊಡ್ತಾನೆ ಅವನ ಫ್ರೆಂಡ್ಗೋಸ್ಕರ. It's a beautiful journey ಆ ಪಾತ್ರದ್ದು.
ಆ್ಯಕ್ಚುಲಿ ನಾಟ್ಯ ನೋಡಿದಾಗ ಹಪಾಪಿ ಅಂದರೆ ಆ ಕ್ಯಾರೆಕ್ಟರ್ ಹಪಾಪಿ ನೋಡಿದಾಗ ಅಂದರೆ ಈ ಯೂಶ್ವಲಿ ತೆಲುಗು ಹುಡುಗನ ಥರ, ಅಂದರೆ ತೆಲುಗುಲ್ಲಿ ಒಂದಷ್ಟು ಜನ ಇದ್ದಾರೆ. ನನಗೆ ಆ ಥರ ಅನಿಸ್ಬಿಡ್ತು, ಸೇಮ್ ನಾನು ಯಾರೋ ತೆಲುಗು ಆರ್ಟಿಸ್ಟ್ ಅಂತ ಅಂದ್ಕೊಂಡೆ ಫಸ್ಟು, ನೋಡಿಲ್ಲಲ್ಲ, ಸೊ ಹಂಗಾಗಿ ನಾಟ್ಯ ಹಿನ್ನೆಲೆ ಏನು ಅಂತ.
ಅಂದರೆ ಬಿಗಿನಿಂಗಲ್ಲಿ ಶಾರ್ಟ್ ಫಿಲಮ್ಸು ಈ ಥರ ಮಾಡ್ಕೊಂಬರ್ತಾಯಿದ್ದೆ ಸರ್. ಸಣ್ಣ ಪುಟ್ಟ ಅವಕಾಶಗಳು ಸಿಕ್ಕಕ್ಕೆ ಸ್ಟಾರ್ಟ್ ಆಯಿತು ಸಿನಿಮಾದಲ್ಲಿ. ಅದರಿಂದ ಮಾಡ್ಕೊಂಡು ಬರ್ತಾ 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 ಗಣಿ ಬಿ ಕ್ಯಾಂಪಸ್ಸಿಂದ ಒಂದು ಚಿಕ್ಕ ಹೆಸರು ಸಿನಿಮಾ ಒಳಗಡೆ ಅವಕಾಶಗಳು ಬರೋದಕ್ಕೆ ಸಿಕ್ತು. ಹಿಂಗೆ ಮಾಡ್ಕೊಂಬರ್ತಿದ್ದಾಗ ಅನೀಶ್ ಸರು ನಿಜವಾಗ್ಲೂ ಹೇಳ್ಬೇಕಂದ್ರೆ ಬಹಳ ದೊಡ್ಡ ಜವಾಬ್ದಾರಿ. ಯಾಕೆಂದರೆ ಇದು ಬರೀ ಕನ್ನಡ ಒಂದೇ ಲ್ಯಾಂಗ್ವೇಜ್ ಅಲ್ಲ, ಕನ್ನಡ ತೆಲುಗು ಎರಡು ಲ್ಯಾಂಗ್ವೇಜಲ್ಲೂ ಆಗ್ತಾ ಇರೋಂಥ ದೊಡ್ಡ ಸಿನಿಮಾ. ಈ ಸಿನಿಮಾದಲ್ಲಿ ಈಗ ಮೇಜರ್ ಆರು ಕ್ಯಾರೆಕ್ಟರ್ಗಳು ಅಂತ ಏನಿದ್ದಾವೆ ಇದರಲ್ಲಿ ಒಂದು ಪಾತ್ರ. ಯಾಕೆಂದರೆ ಸರ್ಗಿರೋ ಕಾಂಟ್ಯಾಕ್ಟ್ಸಲ್ಲಿ, ಸರ್ಗಿರೋ ಎಕ್ಸ್ಪೀರಿಯನ್ಸಲ್ಲಿ ತುಂಬ ಜನ ಆರ್ಟಿಸ್ಟ್ಗಳು ಗೊತ್ತೇ ಇರ್ತಾರೆ ಸರ್ಗೆ. ನನ್ನ ನಂಬಿ ಕೊಟ್ಟಿರೋದಕ್ಕೆ ಮೊದಲನೇದಾಗಿ ಅನೀಶ್ ಸರ್ಗೆ ನಾನು thanks ಹೇಳಬೇಕು ಈ ಮುಖಾಂತರ. ಯಾಕೆಂದರೆ ಪ್ರತಿ ಸಿನಿಮಾ ಸ್ಟಾರ್ಟ್ ಆದಾಗಲೂ ಈ ಸಿನಿಮಾಯಿಂದ ಏನಾದ್ರು ನಮ್ಗೆ ಆಗ್ಬೋದಾ, ಈ ಸಿನಿಮಾಯಿಂದ ಏನೋ ಒಂದು ಸಣ್ಣ ಪುಟ್ಟ ಹೆಸರು ಬರ್ಬೋದಾ, ಇನ್ನೊಂದಷ್ಟು ಅವಕಾಶಗಳು ಸಿಗ್ಬೋದಾ ಅಂತ ಜರ್ನಿ ಸ್ಟಾರ್ಟ್ ಮಾಡಿದ್ದು ಸರ್. ನೂರು ರೂಪಾಯಿಂದ ಕೆಲಸಗಳು ಶುರು ಮಾಡ್ಕೊಂಬಂದಿದ್ದು. ಅಂದರೆ ಇವತ್ತಿಗೂ ಸ್ಟ್ರಗಲಿಂಗಲ್ಲೇ ಇದ್ದೀನಿ ನಾನು ಹೇಳ್ಬೇಕಂದ್ರೆ. ಆ, ತುಂಬ thanks ಹೇಳ್ಬೇಕು ಸರ್ ಅನೀಶ್ ಸರ್ಗೆ. ಆಮೇಲೆ ನಾನು ಅಂದರೆ ಫಸ್ಟ್ ಏನಂತಂದರೆ ಸರು ನಿನಗೆ ಕ್ಯಾರೆಕ್ಟ್ರು ಅಂದರೆ ಜಸ್ಟ್ ರಫಾಗಿ ಹೇಳಿದ್ರು, ಈ ಥರ ಹಿಂಗೆ ಫ್ರೆಂಡ್ ಕ್ಯಾರೆಕ್ಟ್ರು ಹಿಂಗೆ ಅಂತೆಲ್ಲ ಹೇಳಿ ಆದ್ಮೇಲಿಂದ ತೆಲುಗು ಬರುತ್ತಾ ಅಂತ ಕೇಳಿದ್ರು. ನನಗೆ ಸಡನ್ನಾಗಿ ಅನೀಶ್ ಸರ್ ಜೊತೆ ಕಾಂಬಿನೇಷನ್ನು, ಪೂರ್ತಿ ಸಿನಿಮಾ ಇರುವಂಥ ಕ್ಯಾರೆಕ್ಟ್ರು, ತುಂಬ ವೆಯ್ಟೇಜ್ ಇರುವಂಥ ಕ್ಯಾರೆಕ್ಟ್ರು, ತೆಲುಗು ಬರುತ್ತಾ ಅಂತ ಕೇಳ್ಬಿಟ್ರಲ್ಲ, ನಾನು ಇಲ್ಲ ಅಂದ್ಬಿಟ್ರೆ ಚಾನ್ಸ್ ಎಲ್ಲಿ ಮಿಸ್ ಆಗ್ಬಿಡುತ್ತೋ ಅಂತ ಅಂದ್ಬಿಟ್ಟು ನಾನೇನು ಅಂದ್ಬಿಟ್ಟೆ, ಸರ್ ನಮ್ಮ ಮನೆದೇವರು ತಿರುಪತಿ ವೆಂಕಟರಮಣ ಸ್ವಾಮಿ, ನಾವು ಮನೆಯಲ್ಲ ತೆಲುಗುನೇ ಮಾತಾಡೋದು ಅಂತ ಹೇಳ್ಬಿಟ್ಟು ಕಮಿಟ್ ಆಗ್ಬಿಟ್ಟೆ, ಸುಳ್ಳು ಹೇಳ್ಬಿಟ್ಟೆ. ಹೌದಾ, ಹಂಗಾರೆ ಓಕೆ ಡನ್, ಹಂಗಾರೆ ಮಾಡೋಣ ಅಂತೆ ಅಂತಂದ್ರೆ ಎಲ್ಲ ಓಕೆ ಆಯಿತು. ಫಸ್ಟ್ನಿಂದ ಫಸ್ಟ್ನೇ ಟೇಕಲ್ಲೇ ಹಿಡ್ದಾಕ್ಬಿಟ್ರು, ಲೇ ಲಿಪ್ ಸಿಂಕ್ ಮಾಡ್ತಿದ್ಯಾ ಕಣಲ್ಲೇ, ಡೈಲಾಗ್ ಹೇಳೋ ಕರೆಕ್ಟಾಗಿ ಅಂತ ಅಂದ್ಬಿಟ್ಟು. ಅಂದರೆ ಆಮೇಲೆ ಮೇಜರಾಗಿ ಸರ್ ರಾಜೀವ್ ಸರ್, ನಾನು ಅವ್ರನ್ನ ನೋಡ್ ನೋಡಿದ ತಕ್ಷಣ ಈಗ ರಾಜೀವ್ ಸರ್ ಮಾಡ್ತಿದ್ದಾರೆ ಅಂತ ಅಂದಾಗಲೇ ನನಗೆ ತ್ರಿಬಲ್ ಆರಲ್ಲಿ ಅವ್ರ ಡೈಲಾಗು ఒక ಕಾಪುಡು ಉಂಟಾಡು ಅಂತ ನಾನು ಅಯ್ಯೋ ಅವ್ರು ಬರೋದು ಹಂಗೆ ಬಂದ್ಬಿಟ್ರು, ಅವ್ರ ಹಿಂದೆ ಒಂದು ಐದಾರು ಜನ ಹಿಂಗೆ ಹುಲಿ ಹುಲಿ ಬಂದಂಗೆ ಬಂದ್ಬಿಟ್ರು. ನಾನು ಇವ್ರ ಜೊತೆ ಏ ಅಪ್ಪ ಹೆಂಗಪ್ಪ ಆ್ಯಕ್ಟ್ ಮಾಡೋದು, ಭಯನೇ ಆಗೋಯ್ತು ಸರ್. ಅಂದ್ರೆ ಇಂಥ ಸೀನಿಯರ್ ಆ್ಯಕ್ಟ್ರು, ಮತ್ತೆ ಸರ್ ಬೇರೆ ಹೇಳಿದ್ರು ನನಗೆ, ಸರ್ ಬೇರೆ
ಇದು ಒಳ್ಳೆ ರೀಲ್ ಕಟ್ ಮಾಡ್ಬೋದು ಪ್ರವೀಣ್. ఒక ಕಾಪುರು ఉంటాడు.
ಸರ್ ಹೇಳಿದ್ರು ಸೀನಿಯರ್ ಆ್ಯಕ್ಟ್ರು ಅವ್ರ ಹತ್ರ ನೋಡು ಟೇಕ್ಗಳು ಜಾಸ್ತಿ ಹೋಗ್ಬಾರ್ದು, ನೀನು ರೆಡಿ ಆಗ್ಬಿಟ್ಟು ಬರಬೇಕು, ತೆಲುಗು ಎಲ್ಲ ಪಕ್ಕ ಹೇಳ್ಬೇಕು ಅನ್ನೋ ಥರ ಹೇಳಿದರು. ಸರಿ ಸರ್ ಆಯಿತು ಅಂತ ಹೇಳ್ಬಿಟ್ಟು ಬಂದೆ. ಅವ್ರು ನೋಡಿದ್ರೆ ಟೆನ್ಷನ್ ಆಗೋಯ್ತು ನನಗೆ, ಇವ್ರ ಕಾಂಬಿನೇಷನಲ್ಲಿ ಮಾಡಬೇಕು ಅಂದಾಗ. ಆಮೇಲೆ ಸರ್ರು ಕೂಡ ತುಂಬ ಜೊಯಲ್ ಆಗಿ ಏ ರಾರ ಏ ಹೇಳ ಏನಾಗಲ್ಲ ಅನ್ನೋ ಥರ ಅವರು ಇದು ಮಾಡಿದ್ರು. ಆಮೇಲೆ ಸರ್ರು ಹೇಳ್ತಾ ಇದ್ರು, ನೀನು ಈಗ ಕನ್ನಡದಲ್ಲಿ ನೋಡು ಈ ಥರ ಬಂದಿದೆ, ತೆಲುಗುನು ಅದೇ ಥರ ಬ್ಯಾಲೆನ್ಸ್ ಮಾಡಬೇಕು, ಇದೇ ಎಕ್ಸ್ಪ್ರೆಷನ್ನು, ಇದೇ ಹ್ಯಾಂಡ್ ಮೂಮೆಂಟ್ ಸಮೇತ. ಸರ್ ಈಗ ಏನಲ್ಲಿ ಕಾಮಿಡಿ ವರ್ಕ್ ಆಗಿದೆ ಅಂತ ಹೇಳಿದ್ರೆ ಮೇಜರ್ ಕಾರಣನೇ ಅವರು. ಯಾಕೆಂದರೆ ಪ್ರತಿಯೊಂದೂ ಅಷ್ಟೇ ನ್ಯಾಚುರಲ್ ಆಗಿರಲಿ, ಓವರ್ ಬೇಡ, ನೀನು ಬಿಫೋರ್ ಏನು ಮಾಡಿದೆ ಅದು ನನಗೆ ಬೇಕಾಗಿಲ್ಲ, ನನಗೆ ಇಷ್ಟೇ ಈ ಪಾತ್ರಕ್ಕೆ ಇಷ್ಟೇ ಬೇಕು, ಇದೇ ಮೂಮೆಂಟೇ ಹಿಂಗೆ ಇಷ್ಟೇ ಸಾಕು ಅನ್ನೋ ಪರ್ಫೆಕ್ಷನ್ ಅವ್ರು ತುಂಬ ಇಷ್ಟ ಆಯಿತು ಸರ್. ಆಮೇಲೆ ಆ ಒಬ್ಬರು ಡೈರೆಕ್ಟರ್ ಆಗಿ ಕೂಡ ಮತ್ತು ಅವರು ಆ್ಯಸ್ ಎ ಹೀರೋ ಆಗಿ ಕೂಡ ಎರಡನ್ನೂ ಹೆಂಗೆ ಬ್ಯಾಲೆನ್ಸ್ ಮಾಡ್ತಿದ್ರು ಅಂತ ನಿಜವಾಗ್ಲೂ ಗೊತ್ತಾಗ್ತಿರ್ಲಿಲ್ಲ. ಯಾಕೆಂದರೆ ಬೆಳಿಗ್ಗೆಯಿಂದ ಒಂದ್ಸರಿ ಡಬಲ್ ಕಾಲ್ ಶೀಟ್ ಆಗೋದು ಟಿಲ್ ನೈಟ್ ಹನ್ನೆರಡು ಗಂಟೆ, ಎರಡು ಗಂಟೆ, ಮೂರು ಗಂಟೆವರೆಗೂ ಅದೇ ಎನರ್ಜಿ. ನಾವು ಒಂದು ಸಂಜೆ ಆಗ್ತಾ ಆಗ್ತಾ ಮಂಕಾಗ್ಬಿಡ್ತೀವಿ, ಈಗ ಎನರ್ಜಿ ಡ್ರಾಪ್ ಆಗುತ್ತೆ, ಸ್ವಲ್ಪ ವೀಕ್ ಆಗ್ಬಿಡ್ತೀವಿ. ಬಟ್ ಸರ್ ಆ ಥರ ಅಲ್ಲ, ಹಿಂಗೆ ಬಂದು ಬೆಳಿಗ್ಗೆ ಹೆಂಗೆ ನಿಂತಿದ್ರು ಸೋಲ್ಜರ್ ಥರ, ಸಂಜೆವರೆಗೂ ನೈಟ್ ಡಬಲ್ ಕಾಲ್ ಶೀಟ್ ಆದರೂ ಹಂಗೆ ಇರ್ತಿದ್ರು. ಅವ್ರ ಎನರ್ಜಿನ ನಿಜವಾಗ್ಲೂ ಬ್ಯಾಲೆನ್ಸ್ ಹೆಂಗೆ ಮಾಡ್ತಿದ್ರು ಅಂತ ಗೊತ್ತಿಲ್ಲ ಸರ್. ತುಂಬ ಚೆನ್ನಾಗಾಗಿದೆ ಸಿನಿಮಾ.
ಗೊತ್ತಾಗ್ತಿದೆ.
ಓ ಏ ಅದು ಹಾಕೋಬೇಕು ಈ ಸೈಲೆನ್ಸ್ ಅಲ್ಲಿ.
ಅಲ್ಲ, ಆ್ಯಕ್ಚುಲಿ ಇನ್ನೊಂದೇನು ಗೊತ್ತಾ, ರಾಜು ಸರ್ನ ನಾನು ಅಂದರೆ ಅವರು ಸಿನಿಮಾಗಳಲ್ಲಿ ನೋಡಿ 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 ಅವ್ರ ನೆಗೆಟಿವ್ ಶೇಡ್ಗಳೆಲ್ಲ ನೋಡಿ ನೋಡಿ ಅವ್ರು ನಿನ್ನೆ ಬಂದಾಗ ಫಸ್ಟ್ ಟೈಮ್ ಅವ್ರು ನೋಡಿದ ತಕ್ಷಣ ನನಗಂಗೆ ಅನ್ನಿಸ್ತು, ಸೇಮ್ ಈಗ ನಾಟ್ಯ ಏನು ಹೇಳ್ತಾ ಇದ್ದಾರೋ ಹಂಗೆ ಅನಿಸ್ಬಿಡ್ತು ನನಗೆ, ಅಯ್ಯೋ ಹೆಂಗಪ್ಪ ಅಂತ ಅಂದ್ಬಿಟ್ಟು. ಆಮೇಲೆ ಅವ್ರ ಪಾಪ ಅವ್ರು ಮಾತಾಡಿದ್ರೆ ಇಷ್ಟೊಂದು ಹಾರ್ಟ್ಲಿ
ಸಾಫ್ಟ್ ಹಾರ್ಟೆಡ್ ಇದ್ದಾರೆ.
ಸರ್, ಹೌದು.
ಪರ್ಸನ್ ಅಂತ. ಜಾನ್ವಿಕಾ ತುಂಬ ಚೆನ್ನಾಗಿ ಆಗಿದೆ ಅದು. ಅಂದರೆ ಯಾರು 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 ಅಂತ ಮೇ ಬಿ ಪ್ರಚಾರ ಆದಮೇಲೆ ಗೊತ್ತಾಗುತ್ತೆ. ಅಂದರೆ ನಾನು ಫ್ರೆಶ್ ಅಲ್ವಾ, ನನಗೇನು ಗೊತ್ತಿಲ್ಲಲ್ಲ. ಸೊ ಹಂಗಾಗಿ ಅದೇ ನಾನು ಸಿನಿಮಾ ನೋಡಿದ್ದೀನಿ, ಸಿನಿಮಾ ನೋಡಿ ನಾನು ಮಾತಾಡ್ತಾ ಇರೋದು. ಸೊ ಹಂಗಾಗಿ ಅಭಿನಂದನೆಗಳು, ತುಂಬ ಚೆನ್ನಾಗಿ ಆಗಿದೆ ನಿಮ್ಮ ಪಾತ್ರ ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತೀರಿ. ಮೇ ಬಿ ಸಿನಿಮಾ ಆದಮೇಲೆ ಅದೇ ನಾನು ಹೇಳಿದ್ನಲ್ಲ, ತುಂಬ ಆಪರ್ಚುನಿಟೀಸ್ ಬರುತ್ತೆ ಆ್ಯಂಡ್ ಒಳ್ಳೆಯದಾಗಲಿ.
Thank you sir.
So ಈ ಸಿನಿಮಾದ ಸುತ್ತ ಅಂದರೆ ಅದನ್ನ ಆಗಲೇ ಅನೀಶ್ ಕೇಳ್ತಾ ಇದ್ದೆ, ಈ ಕಾಸ್ಟಿಂಗ್ ಸೂಪರಾಗಿ ಮಾಡಿದ್ದೀರಾ ಅಂತ. ಸೊ ನಿಮ್ಮ ಒಂದು ವಿಚಾರಕ್ಕೆ ಹೇಗಾಯಿತು ಅಂತ.
So Anish sir ನನಗೆ ಕಾಲ್ ಮಾಡಿದ್ರು. ಕಾಲ್ ಮಾಡಿ ಈ ಥರ ಸಿನಿಮಾ ಇದೆ, ಮೀಟಿಂಗ್ ಬನ್ನಿ ಅಂತ ಹೇಳಿದ್ರು. ಆಮೇಲೆ ನಾನು ಹೋಗಿ ಕತೆ ಕೇಳಿದೆ. ಕತೆ ಕೇಳಿ ಅನೀಶ್ ಸರು ಹೇಗೆ ಫಿಕ್ಸ್ ಆಗಿದ್ರು ಅಂದರೆ, ಅವ್ರು ಕತೆ ಹೇಳೋದು ರೀತಿ ಹೆಂಗಿತ್ತು ಅಂದರೆ, ಅವರು ಆಲ್ರೆಡಿ ನಾನು ನನಗೆ ಅಂತ ಫಿಕ್ಸ್ ಆಗಿರೋ ಥರ ಇತ್ತು. ಸೊ ನಾನು ಹೋದ್ಮೇಲೆ ಆಮೇಲೆ the way it spoke to me that ಈ ಥರ ಥರ ಶೂಟಿಂಗ್ ಇರುತ್ತೆ, ನಾಳೆ ಮೊನ್ನೆ ಬಂದು ಪ್ರೊಡ್ಯೂಸರ್ ಬರ್ತಾರೆ, ಮೀಟಾಗಿ ಅಗ್ರಿಮೆಂಟ್ ಹಾಕೊಳ್ಳಿ ಅಂತೆಲ್ಲ. So I always wanted to work with him. ನನಗೆ ಮುಂಚಿಂದನೂ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ ಇತ್ತು. ನಾನು ಆ್ಯಕ್ಚುಲಿ ನನ್ನ ಫಸ್ಟ್ ಸಿನಿಮಾ ಆದಮೇಲೆ ಅವ್ರಿಗೆ ನಾನು ಯಾವುದೋ ಒಂದು ಸಿನಿಮಾ ಮಾಡ್ತಾಯಿದ್ರು, I don't remember the name, but ಆ ಸಿನಿಮಾಗೆ ಹೀರೋಯಿನ್ ಬೇಕು ಅಂತ ಪೋಸ್ಟ್ ಹಾಕಿದ್ರು. ಸೊ ನಾನು ಅದಕ್ಕೆ ನಾನು ಫೋಟೋಸ್ ಎಲ್ಲ ಮೇಲ್ ಮಾಡಿದ್ದೆ ಅವ್ರಿಗೆ. ಆವಾಗ
ಹೋಗಿ ಚೆಕ್ ಮಾಡ್ತೀನಿ ಈಗ.
Really I think your production house.
Okay, then I go check it.
Yeah, please check it. ಇವಾಗ ರಿಪ್ಲೈ ಮಾಡಿ ನನಗೆ.
<laughs> Actually ನೀವು ಮ್, ನಮ್ಮ ಮ್ಯಾನೇಜರ್ ಉಮೇಶ್ ಅವ್ರಿಗೆ thanks ಹೇಳಬೇಕು. ಅವ್ರನ್ನೇ ಫಸ್ಟ್ ತಗೊಂಬಂದು ಇರ್ಲಕ್ಕಿ ನೋಡಿ ತುಂಬ ಪರ್ಫೆಕ್ಟ್ ಇರ್ತಾರೆ ಅಂದಾಗ, then ಅವ್ರು ಕಾಲ್ ಮಾಡಿ ಕೊಟ್ಟಾಗ, then I like, I know this girl, Manoj ಜೊತೆ ಮಾಡಿದಾರಲ್ವ, ಗೊತ್ತು, ಸಿಕ್ಕಿದ್ರು ಅಂತೇಳಿ ಹಂಗೆ ಕನೆಕ್ಟ್ ಆಯ್ತು. ಅನ್ಸಿ ಯಾರಿಗೆ ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ. ಅವತ್ತು ಅವರು ಪ್ರೊಫೈಲ್ ತೋರಿಸಿಲ್ಲ ಅಂದರೆ ಇವತ್ತು ಇವ್ರಿಗೆ ಆಗ್ತಿರ್ಲಿಲ್ಲ. ಸೊ ಇವ್ರಿಗೆ ಬರ್ದಿತ್ತು. ಇವಾಗ ನನಗೆ ಪ್ರಾರಂಭ ಮಾಡಿದಾರೆ ಅಂತ ಗೊತ್ತಿತ್ತು, ಇದೆಲ್ಲ ಗೊತ್ತು. ಈ ರೂಟಲ್ಲಿ ಹೋಗ್ಲಿಲ್ಲ, ಇದಾಗಲಿಲ್ಲ. ನಾನೇನೋ ಬೇರೆ ನೋಡ್ತಿದ್ದೆ. ಬಟ್ ಅಲ್ಲಿ ಅವತ್ತಿನ ಮೀಟಿಂಗಲ್ಲಿ ಕೂತಾಗ ಅವ್ರು ರಪ್ಪನ್ ತೋರಿಸೋದು, ತೋರಿಸಿದ ಕೂಡಲೇ ಓಹ್ ಹೌದಲ್ಲ ಇದಾರಲ್ವಾ, ಕರೆಸಿ ಅಂದಾಗ, ಕರೆಸ್ದಾಗ ಮಾತಾಡಿದಾಗ, ಇದೆಲ್ಲವೂ ಫೋನ್ ಮಾಡಿಕೊಟ್ಟಾಗ, ನಾನು ಫೋನ್ ಮಾತಾಡಿದಾಗ ಹಂಗೆ ಗೊತ್ತಿತ್ತಲ್ವಾ. ಸೊ ಲೈಕ್ ಕಮ್ ಅಂದಾಗ ಎಕ್ಸ್ಪ್ಲೇನ್ ಮಾಡಿ, then I made producer also meet. ಬರ್ದಿದ್ರೆ ಅದು ತನ್ ತಾನೇ ಹುಡ್ಕೊಂಬರುತ್ತಂತೆ. ಮೇ ಬಿ ಅವತ್ತು ಮೇಲಲ್ಲಿ ರಿಪ್ಲೈ ಮಾಡಿದರೆ she would only acted in Kannada.
Kannada movie.
ಅವತ್ತು ಮೇಲ್ ರಿಪ್ಲೈ ಮಾಡದೇ ಇರೋದಕ್ಕೆ ಇವತ್ತು ಎರಡು ಲ್ಯಾಂಗ್ವೇಜಲ್ಲಿ ಸಿಕ್ತು. ಸೊ ಅದು ಯಾವ ಅವತ್ತು maybe she would have thought, ಏನು ನನಗೆ ರಿಪ್ಲೈ ಮಾಡಿಲ್ಲ, ನಂದೇನು ಅಷ್ಟು bad profile, she would have thought ಏನೋ. ನನಗೆ ನಿಜವಾಗ್ಲೂ ಬಂದಿರೋದು ಗೊತ್ತಿಲ್ಲ, ನೋಡಿಲ್ಲ. ಹುಡುಗರು ಫಿಲ್ಟರ್ ಮಾಡಿರೋದು ಮಾತ್ರ ಕಳ್ಸಿರುತ್ತೆ, I don't check ಅದು. ಸೊ ನೋಡಿ, ಅವತ್ತಿಲ್ಲ, ಇವತ್ತದ ಅವಕಾಶ ಡಬಲ್ ಲ್ಯಾಂಗ್ವೇಜ್. ನನಗೆ ಇಷ್ಟು ವರ್ಷ ಬೇಕಿತ್ತು ಪ್ರವೀಣ್ to enter Telugu ಇಂಡಸ್ಟ್ರಿನ straight. It's it's very fortune ಅವತ್ತು. That rejection is very fortune and ನಿಮ್ it was easy. ಆ ತೆಲುಗು ಡಿಸ್ಟ್ರಿಬ್ಯೂಟರ್ ಬಂದು ಹೇಳಿದೆ, ಈ ಈ బిడ్డ ఈ బిడ్డకి బాగా మంచి ఆఫర్స్ వస్తుంది.
ನಾ ನಾನು ಆವಾಗಲೇ ಹೇಳ್ತಾ ಇದ್ನಲ್ಲ, ತುಂಬ ಚರ್ಚೆ ಮಾಡ್ತಿದ್ರು, ಯಾವರಮ್ಮಾಯಿ ಹೇಳ್ತಾಯಿದ್ರು, ನನ್ಗೆ ಗೊತ್ತಿಲ್ಲ. ನಾನು ಕೇಳಿದೆ ಅವಾಗ, ಯಾರಿದು ಹುಡುಗಿ ನಾನು ನೋಡಿಲ್ವಲ್ಲ ಅಂತ. ಆಮೇಲೆ ಓ ಕರೆಕ್ಟ್ ಅಲ್ಲ ಅಂತ ಅವಾಗ ನಾನು ಪ್ರಾರಂಭದ ನೆನಪಿಸ್ಕೊಂಡೆ, ಓ ಇವರಾ, ಓಕೆ. ಇಲ್ಲಿ ನಾನೇನೋ ಡೆಬ್ಯೂಟ್ ಅಂದರೆ ಫಸ್ಟ್ ಮೂವಿ ಇದು ಅಂತ ಅಂದ್ಕೊಂಡಿದ್ದೆ ನಾನು ಆ ಅಂತ ನನ್ನ ಅವಾಗ ಡಿಸ್ಕಷನ್ ಆಯಿತು ನಮಗೆ. ಆ್ಯಂಡ್ ಅದೇ ಆ್ಯಸ್ ಯೂಶುವಲ್ ಆ ಪಾತ್ರ ಅಷ್ಟು ಚೆನ್ನಾಗಿ ಬರೆದಿದ್ದಾರೆ ಆ್ಯಂಡ್ ಅಷ್ಟು ಚೆನ್ನಾಗಿ ಕಾಣಿಸಿದ್ರಿ, ಮಾಡಿದ್ರಿ. ಮೇ ಬಿ ಅದೇ ಈಗ ಅವರು ಅಲ್ಲಿಗೆ ಹೋದ್ಮೇಲೆ ನೀವು ಸಿಗ್ತಿರಲ್ವ ಮತ್ತೆ ಹಾಗೆ.
ತೆಲುಗು ಅಲ್ಲಿ ಮತ್ತೆ ಅಲ್ಲಿ ಇಟ್ಟಾದ್ರೆ ಸಿಗ್ತಿರೋ ಇಲ್ವೋ ಅಂತ.
ಓಕೆ, ಹಾಂ ಹಾಂ. ಇಷ್ಟ ಹೇಳ್ತಾ ಇದ್ರೆ ನನಗೆ ಇವಾಗ ಸಿನಿಮಾ ನೋಡಬೇಕು ಅನಿಸ್ತಾ ಇದೆ.
ಓ, ನೀವು ಇನ್ನೂ ಸಿನಿಮಾ ನೋಡಿಲ್ಲಲ್ಲ?
ತೋರಿಸಿಲ್ಲ.
ತೋರ್ಸೇ ಇಲ್ಲ ಅವರು.
ಆ್ಯಂಡ್ ಅದೇ ನೋಡಿದ್ಮೇಲೆ
ಅಲ್ಲ, ಹೀರೋಯಿನ್ಸ್ ನೋಡೋದೇನು ಗೊತ್ತಾ, ನಾನು ನಾನು ನಾನೇ ನಾನು ನಾವು
ನಾನೇ.
ಓ, ಇಲ್ಲಿ ಇಬ್ಬರು ಬೇರೆ ಇದ್ದಾರಲ್ಲ.
ಕತೆ ಇಬ್ಬರು ಬೇರೆಲ್ಲ, ನೀವು ಲಾಸ್ಟ್ ರಿಲೀಸಲ್ಲೇ ನೋಡಿ.